ಇಸ್ರೇಲ್ನ ರಕ್ತ ಪಿಪಾಸುತನವನ್ನ ಖಂಡಿಸಿದ ಅದೇ ದೇಶದ ನಿವೃತ್ತ ಸೇನಾಧಿಕಾರಿ, ನಾವು ಅತಿಕ್ರಮಣವನ್ನ ನಿಲ್ಲಿಸದೆ ನಮಗೆ ಭದ್ರತೆ ಇರೋದಿಲ್ಲ ಎಂದ ಇಸ್ರೇಲ್ನ ಭದ್ರತಾ ಸೇವೆಯ ಮಾಜಿ ಮುಖ್ಯಸ್ಥ. ವಿಶ್ವವಿಡೀ ನೋಡ್ತಿರುವಂತೆ ಇಸ್ರೇಲ್ ಫೆಲೆಸ್ತೀನಿನಲ್ಲಿ ನರಮೇಧವನ್ನ ಮುಂದುವರೆಸಿದೆ. ನೆತಾನ್ಯಾಹು ನೇತೃತ್ವದಲ್ಲಿ ಫೆಲೆಸ್ತೀನಿನಲ್ಲಿ ಕಳೆದ ವರ್ಷ ಅಕ್ಟೋಬರ್ನಿಂದ ನಿರಂತರವಾಗಿ ನಡೀತಿರುವ ನರಮೇಧ ಹಲವರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಮಾಯಕರ ಹತ್ಯಾಕಾಂಡಕ್ಕೆ ವಿಶ್ವದೆಲ್ಲೆಡೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಜಗತ್ತಿನಾದ್ಯಂತ ಸರ್ವಧರ್ಮೀಯ ಶಾಂತಿಪ್ರಿಯರು ಇಸ್ರೇಲ್ ಸರ್ಕಾರವನ್ನ ವಿರೋಧಿಸ್ತಾನೇ ಇದ್ದಾರೆ. ಯಹೂದಿ ಯುವಜನರು ಹತ್ತಾರು ದೇಶಗಳಲ್ಲಿ ನೆತಾನ್ಯಾಹು ಸರ್ಕಾರ ನರಮೇಧ ನಡೆಸ್ತಿದೆ ಅಂತ ಬೀದಿಗಿಳಿದು ಪ್ರತಿಭಟಿಸುತ್ತಿದ್ದಾರೆ. ಈಗ ಇಸ್ರೇಲ್ ಸೇನೆಯ ನಿವೃತ್ತ ಹಿರಿಯ ಅಧಿಕಾರಿಗಳು ನೆತಾನ್ಯಾಹು ಸರ್ಕಾರದ Gaza ಆಕ್ರಮಣ ನೀತಿಯನ್ನ ಟೀಕಿಸುತ್ತಿದ್ದಾರೆ. ನಾನು ಫೆಲಿಸ್ತೀನಿ ಆಗಿದ್ರೆ ನಾನೂ ಇಸ್ರೇಲ್ ಆಕ್ರಮಣದ ವಿರುದ್ಧ ಹೋರಾಡ್ತಿದ್ದೆ ಅಂತ ಇಸ್ರೇಲ್ನ ಭದ್ರತಾ ಸೇವೆಯ ಮಾಜಿ ಮುಖ್ಯಸ್ಥ ಮತ್ತು ಇಸ್ರೇಲಿ ನೌಕಾಪಡೆಯ ಮಾಜಿ ಕಮಾಂಡರ್ Ami Ayalon ಹೇಳಿದ್ದಾರೆ. Gaza ದ ಮೇಲೆ ಇಸ್ರೇಲ್ನ ಕ್ರೂರ 10 ತಿಂಗಳ ಆಕ್ರಮಣವನ್ನ ಕಂಡಿರುವ Ami Ayalon ಹಲವಾರು ಇತರ ಮಾಜಿ ಇಸ್ರೇಲಿ ಮಿಲಿಟರಿ ಅಧಿಕಾರಿಗಳೊಂದಿಗೆ ನೆತಾನ್ಯಾಹು ಸರ್ಕಾರದ ಮುಖ್ಯ ಟೀಕಾಕಾರರಲ್ಲಿ ಒಬ್ಬರಾಗಿ ಹೊರಹೊಮ್ಮಿದ್ದಾರೆ. ನಾವು ಶಾಂತಿಯನ್ನ ನಿರಾಕರಿಸಿದ್ರೆ ನಮಗೆ ಕಾಯ್ತಿರೋದು ಅಕ್ಟೋಬರ್ 7ಕ್ಕಿಂತ ಹೆಚ್ಚು ಹಿಂಸಾತ್ಮಕವಾಗಿರತ್ತೆ ಅಂತ ಈ ಹಿಂದೆ ಹೇಳಿರುವ Ami Ayalon ಅವರು ಜಿಟಿಒ ಮಾಧ್ಯಮದ ಮೆಹದಿ ಹಸನ್ ಜೊತೆ ಸಂದರ್ಶನದಲ್ಲಿ ನೆತಾನ್ಯಾಹು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ನೆತಾನ್ಯಾಹು ಹಮಾಸ್ನ ಶಕ್ತಿಯನ್ನ ಹೆಚ್ಚಿಸೋಕೆ ಮತ್ತು ಅಬು ಮಜೇನ್ ಮತ್ತು ಪ್ಯಾಲೆಸ್ತೀನಿಯನ್ ಪ್ರಾಧಿಕಾರವು ಏಕೀಕೃತ ಸರ್ಕಾರವನ್ನ ರಚಿಸೋಕೆ ಸಾಧ್ಯವಾಗದಂತೆ ಖಚಿತಪಡಿಸೋಕೆ ಎಲ್ಲವನ್ನೂ ಮಾಡಿದ್ದಾರೆ ಅಂತ ಅಯಾಲೋನ್ ಹೇಳ್ತಾರೆ. ನಾವು ಅತಿಕ್ರಮಣವನ್ನ ನಿಲ್ಲಿಸದೆ ನಮಗೆ ಭದ್ರತೆ ಇರೋದಿಲ್ಲ ಅನ್ನೋದನ್ನ ಹಲವಾರು ಇಸ್ರೇಲಿಗಳು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ನಾನು ಭಾವಿಸ್ತೇನೆ. ನಾವು ಅತಿಕ್ರಮಣವನ್ನ ಕೊನೆಗೊಳಿಸದೇ ಇದ್ರೆ ನಮಗೆ ಪ್ರಜಾಪ್ರಭುತ್ವ ಇರೋದಿಲ್ಲ ಅಂತ ಅಯಾಲೋನ್ ಸಂದರ್ಶನದಲ್ಲಿ ಹೇಳ್ತಾರೆ. ಪ್ರಜಾಪ್ರಭುತ್ವದ ಗುರುತನ್ನ ಕಳೆದುಕೊಳ್ಳೋದು ಇಸ್ರೇಲ್ ಪಾಲಿಗೆ ದೊಡ್ಡ ಸೋಲು. ನಾವೆಷ್ಟೇ ಯುದ್ಧಗಳನ್ನ ಗೆದ್ರೂ ಎರಡು ದೇಶಗಳ ಕಲ್ಪನೆ ವಾಸ್ತವ ಆಗದೆ ನಾವು ಕೇವಲ ಒಂದು ದೇಶ ಕಲ್ಪನೆಯಲ್ಲಿ ಯುದ್ಧವನ್ನ ಸೋಲ್ತೀವಿ ಅಂತ ಈ ಹಿಂದೆ ಅಯಾಲೋನ್ ಹೇಳಿದ್ರು. ಇಸ್ರೇಲ್ ಪ್ಯಾಲೆಸ್ಟೈನ್ನಲ್ಲಿ ನಡೆಸ್ತಿರುವ ನರಮೇಧ ಇಡೀ ಜಗತ್ತಿನಲ್ಲೇ ಅದರ ವಿರುದ್ಧ ಅಭಿಪ್ರಾಯಗಳಿಗೆ ಕಾರಣ ಆಗಿದೆ. ಇತ್ತೀಚೆಗೆ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲೂ ಇಸ್ರೇಲಿ ಆಟಗಾರರು ಜನರ ಆಕ್ರೋಶಕ್ಕೆ ಗುರಿಯಾಗಿದ್ರು. ಅಮಾಯಕರನ್ನ ಕೊಂದು ಹಾಕ್ತಿರುವಾಗ ಏನೂ ಹೇಳದೆ ನೋಡ್ತಿರುವ ಜನತೆಯ ವಿರುದ್ಧ ಆಕ್ರೋಶ ಇರೋದು ಸಹಜ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಹಲವು ಬಾರಿ ಟೀಕಿಸಿದ್ರೂ ಇಸ್ರೇಲ್ ತನ್ನ ಅತಿಕ್ರಮಣವನ್ನ ಮುಂದುವರಿಸ್ತಾನೇ ಬಂದಿದೆ. ಎಲ್ಲಾ ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಉಲ್ಲಂಘಿಸಿ ಫೆಲೆಸ್ತೀನಿಯರ ವಿರುದ್ಧ ತನ್ನ ಕ್ರೌರ್ಯವನ್ನ ಇಸ್ರೇಲ್ ಮುಂದುವರಿಸಿದೆ. ನೀವು ಯುದ್ಧದ ಹೆಸರಲ್ಲಿ ಆಕ್ರಮಣ ನಡೆಸಿ ಗೆಲ್ಲಬಹುದು, ಆದ್ರೆ ವಿಶ್ವವಿಡೀ ನಿಮ್ಮನ್ನ ನರಮೇಧ ನಡೆಸಿದ ಮತ್ತು ನಡೆಸ್ತಿರುವ ದೇಶವಾಗಿ ಕಾಣೋದಾದ್ರೆ ಅದಕ್ಕೆ ಏನರ್ಥ? ಹಮಾಸ್ ದಾಳಿಗೆ ಪ್ರತ್ಯುತ್ತರ ಅನ್ನೋ ಹೆಸರಲ್ಲಿ ಇಸ್ರೇಲ್ ಕಳೆದ 10 ತಿಂಗಳಿಂದ ನಡೆಸ್ತಿರುವ ಘೋರ ದಾಳಿ ಇಡೀ Gaza ಪಟ್ಟಿಯನ್ನ ಸರ್ವನಾಶ ಮಾಡಿ ಹಾಕಿದೆ. ಮಕ್ಕಳು, ಮಹಿಳೆಯರು ಸೇರಿ ಲಕ್ಷಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇಡೀ Gaza ನಗರ ಸ್ಮಶಾನದಂತಾಗ್ಬಿಟ್ಟಿದೆ. ಆದ್ರೆ ಇಷ್ಟೆಲ್ಲ ಆದ್ಮೇಲೂ ಅಮೆರಿಕ, ಬ್ರಿಟನ್ನಂತಹ ದೇಶಗಳು ಇಸ್ರೇಲ್ ಬೆನ್ನಿಗೆ ನಿಂತು ಈ ನರಮೇಧಕ್ಕೆ ಸಂಪೂರ್ಣ ಸಹಕಾರ ನೀಡ್ತಿವೆ. ತನ್ನನ್ನ ಮಾನವ ಹಕ್ಕುಗಳ ಚಾಂಪಿಯನ್ ಅಂತ ಕರೆದುಕೊಳ್ಳುವ ಆದರೆ ನರಮೇಧ ನಡೆಸ್ತಿರುವ ನೆತನ್ಯಾಹು ಅವರನ್ನೇ ತನ್ನ ಸಂಸತ್ತಿಗೆ ಕರೆಸಿ ಭಾಷಣ ಮಾಡಿಸಿ ಚಪ್ಪಾಳೆ ತಟ್ಟುವ ಅಮೆರಿಕ ಕೂಡ ಸೇನಾಧಿಕಾರಿ ಅಯಾಲೋನ್ ಮಾತುಗಳಿಂದ ಪಾಠ ಕಲ್ತ್ಕೊಳ್ಬೇಕಾಗಿದೆ. ಇಸ್ರೇಲ್ ಮತ್ತು ಅದನ್ನ ಬೆಂಬಲಿಸ್ತಿರುವ ಅಮೆರಿಕವನ್ನ ಇತಿಹಾಸ ಮಕ್ಕಳು, ಮಹಿಳೆಯರ ಅಮಾಯಕರ ಕೊಲೆಗಾರ ಅಂತಾನೆ ನೆನಪಿಡ್ಲಿದೆ. ಅಮೆರಿಕ ಎಷ್ಟೇ ಮಾನವ ಹಕ್ಕುಗಳ ಕುರಿತಾಗಿ ಮಾತಾಡಿದ್ರೂ ಅದರಷ್ಟು ಮಾನವ ಹಕ್ಕುಗಳನ್ನ ಉಲ್ಲಂಘಿಸಿರುವ ಬೇರೆ ದೇಶ ಇಲ್ಲ ಅನ್ನೋದು ಸತ್ಯ. ಯಾರಿಗೂ ನಿರಾಕರಿಸೋಕೆ ಸಾಧ್ಯವಿಲ್ಲದ ಕಟು ಸತ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.